ರಾಜ್ಯ ಸರ್ಕಾರದ ಘೋಷಣೆ ಮಾಡಿರುವ A Khata B ಖಾತಾ ಮಾಡಲು ಪಾಲಿಕೆಯ ಕಂದಾಯ ಅಧಿಕಾರಿಗಳು ಸಾರ್ವಜನಿಕರಿಂದ ಹಣ ಲೂಟಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಪಾಲಿಕೆಯ ವಿಪಕ್ಷ ಸದಸ್ಯರು ಪಾಲಿಕೆಯ ಕಚೇರಿಗೆ ಬಂದ್ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿ ಪ್ರತಿಭಟನೆಯನ್ನ ನಡೆಸಿದ್ರು.
ಬೇಕೇ ಬೇಕು. ಬೇಕು. ನ್ಯಾಯ ಬೇಕು. ಬೇಕು. ನ್ಯಾಯ ಬೇಕು.
ಕಚೇರಿ ಬಾಗಿಲು ಬಂದ್ ಮಾಡಿ ಧರಣಿ ಕುಳಿತು ಪಾಲಿಕೆಯ ಸದಸ್ಯರು ಕಂದಾಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಪಾಲಿಕೆಯ ಕಂದಾಯ ಇಲಾಖೆಯ ಅಧಿಕಾರಿಗಳಿಂದ A Khata B ಖಾತಾ ಮಾಡಿಕೊಡಲು ಹಣಕ್ಕೆ ಡಿಮ್ಯಾಂಡ್ ಮಾಡುತ್ತಿದ್ದಾರೆ. ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ಕಳೆದ ಒಂದು ಗಂಟೆಯಿಂದ ಧರಣಿ ನಡೆಸ್ತಾ ಇರುವ ವಿಪಕ್ಷ ಸದಸ್ಯರು ಹಣ ಕೇಳಿದ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸಬೇಕೆಂದು ಪಟ್ಟು ಹಿಡಿದಿದ್ದಾರೆ. ಪಾಲಿಕೆಯ ವಿಪಕ್ಷ ನಾಯಕ Mujammil Doni, Ravi Salunke ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಇವತ್ತು ನಾವು ಎಲ್ಲ opposition corporators, all 21 corporators ಇಲ್ಲೇ ಧರಣಿಗೆ ಕುಂತಿದೀವಿ. ಆ ಕಾರಣ ಏನಂದ್ರೆ, ರೆವೆನ್ಯೂ ಸೆಕ್ಷನ್ ಅಲ್ಲಿ ಸಿಕ್ಕಾಪಟ್ಟಿ ಕರಪ್ಷನ್ ನಡೆದಿದೆ. ಅನ್ಡ್ಯೂ ಹರಾಸ್ಮೆಂಟ್ ಇದೆ. ಆಫೀಷಿಯಲ್ಸ್ ಪಬ್ಲಿಕ್ ಒಂಥರ ಪೇಪರ್ ಸಬ್ಮಿಟ್ ಮಾಡಿದೆ, ಒಂದ್ 40 ದಿನ ಮಟ್ಟ ಟೈಮ್ ತಗೊಳತ್ತಾರು. ಅದೇ ಪೇಪರ್ ಒಂದ್ ಏಜೆಂಟ್ ಕಟ್ಸಿದ್ರೆ 3 ದಿನಲ್ಲಿ ಮಾಡ್ಕೊಡ್ತಾ ಇದಾರು. ಕಾರ್ಪೊರೇಟರ್ ಹತ್ರನೂ ದುಡ್ಡು ರೊಕ್ಕ ಕೆಡ್ತಾ ಇದಾರೆ. ಆ ಪರಿಸ್ಥಿತಿಗೆ ಈ ಕಾರ್ಪೊರೇಷನ್ ಬಂದಿದೆ. ಆ ರೆವೆನ್ಯೂ ಸೆಕ್ಷನ್ ಏನಿದೆ ಅಲ್ಲ, ಅದು ಟೋಟಲ್ ಕೊಲ್ಯಾಪ್ಸ್ ಆಗ್ಬಿಟ್ಟಿದೆ. ಆ ಕರಪ್ಷನ್ ಮಾತ್ರ ಸಿಕ್ಕಾಪಟ್ಟಿ ಇದೆ. ಒನ್ ಒನ್ ಆಫೀಸರು ಅದೇ ಚೇರ್ ಮೇಲೂ ಐದೈದು ವರ್ಷ ಮ್ಯಾಲ ಆದ್ರೂ ಟ್ರಾನ್ಸ್ಫರ್ ತಗೋತಾ ಇಲ್ಲ. ಅವ್ರು ಎಷ್ಟು ಪವರ್ಫುಲ್ ಇರ್ಬೇಕಂದ್ರ, ಒಬ್ಬ ಕಮಿಷನರ್ ಆರ್ಡರ್ ಕೊಟ್ರು ಅವ್ರಿಗೂ ಮತ್ತ ಅವ್ರು ಬೇರೆ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ತಗೊಂಡ್ ಆರ್ಡರ್ ತಗೊಂಡ್ ಬರ್ತಾರೋ. ಹಂಗಾಗಿ ಪಬ್ಲಿಕ್ ಬಾಳ ಹರಾಸ್ಮೆಂಟ್ ಆಗ್ತಾ ಇದೆ. ಪಬ್ಲಿಕ್ ಬಿಡಿ, ಇಟ್ಸ್ ನಮ್ ಕಾರ್ಪೊರೇಟರ್ಸ್ಗೂ ಹರಾಸ್ಮೆಂಟ್ ಇದೆ.
Vinod Kolkar, KMM Kannada news, Belagavi.